ಒಟ್ಟು ಕರ್ನಾಟಕದಿಂದ ಎಷ್ಟು ಜನ ಸರ್ ಒಟ್ಟು?
ಒಂದು ಅವ್ರು ಹೇಳಿದ್ದು ಪಲ್ಲವಿ ನಾವು ಮೂರೇ ಜನ ಅಂತ ಅವ್ರು ಹೇಳಿದ್ದು. ಟೋಟಲ್ ಒಂದು ಟ್ರಾವೆಲ್ ಏಜೆಂಟ್ ಇತ್ತು, ಏಜೆನ್ಸಿ ಮುಖಾಂತರ ಹೋಗಿದ್ದು.
ಹ್ಮ್. ಹ್ಮ್ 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 ಹ್ಮ್.
ಸೊ ನಾವು ಮೂರು ಜನ ಬಸ್ಸಲ್ಲಿ ಒಂದು ಬ್ಯಾಚು, ಅಲ್ಲಿಂದ ಬಸ್ಸಿಂದ ಒಂದು ಕಾರಲ್ಲಿ ಮುಂದೆ ಬಂದು ಆ ಟ್ರಾವೆಲ್ ಏಜೆಂಟ್ ಮುಖಾಂತರ ಅಲ್ಲಿ ಕುದುರೆ ಹತ್ಕೊಂಡು ನಾವು ಹೋಗ್ಬೇಕಾಯ್ತು ಮೂರು ಜನ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮಗುಗೆ ಬ್ರೆಡ್ ತಗೋಣ ಅಂತೇಳಿ ಹೋಗಿದ್ವಿ ನಾವು.
ಓಕೆ. ಹಾಂ.
ಹಿಂದೆ ನನ್ನ ಗಂಡ ದುಡ್ಡು ಏನೋ ಜೋಬಿಗೆ ಕೈ ಹಾಕಿದ್ರು, ಅಷ್ಟು ಸೌಂಡ್ ಬಂತು, ಶೂಟೌಟ್ ಇದ್ರದ್ದು.
ಹ್ಮ್ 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 ಹ್ಮ್.
ತಿರುಗಿ ನೋಡ್ತೀನಿ ಗಂಡ ಅವ್ರು ಮತ್ತೆ ಮಾತಾಡ್ಬೇಕಾದಾಗ ನಂಗೆ ಅಳುನೂ ಬರ್ತಾ ಇಲ್ಲ.
ಹ್ಮ್.
ನಂಗೆ ಇದು ನಡೆದಿರೋ ಘಟನೆ ನಿಜನಾ ಅಂತ ಅನಿಸ್ತಾ ಇದೆ. ಅಂದರೆ ನಾ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಈ ಘಟನೆ ನನ್ನ ಕಣ್ಮುಂದೆ. ನನ್ನ ಗಂಡ ಇಷ್ಟೊಂದು ಇದ್ದಿದ್ದು ಈಗಿಲ್ಲ ಅನ್ನೋದು ಒಪ್ಪಿಗೆನೇ ಆಗ್ತಾ ಇಲ್ಲ ಅಂತ ಪಾಪ ಅವ್ರು ಹೇಳೋದು.
ಕಣ್ಮುಂದೆ ನಡೆದ್ಬಿಡ್ತು ಅಂತ.
ನಡೆದಿದೆ, ನಂಗೆ ಇದು ನಿಜ ಅಂತ ಅನಿಸ್ತಾ ಇಲ್ಲ ಅಂತ ಪಾಪ ಅವರು ಮಾತಾಡ್ತಾ ಹೇಳಿದ್ದು.
ಓ.
ಅವ್ರಿಗೆ ಹಿಂದೂಗಳ ಅಂತ ಕೇಳಿ ಹೊಡೆದಿದಾರಲ್ಲ.
ಓಕೆ. ಹಾಂ ಹಾಂ.
ಅಂದರೆ ಇದು ಉದ್ದೇಶ ಈ ಆರ್ಟಿಕಲ್ 370 ವಾಪಸ್ ತೆಗೆದುಕೊಂಡಾದ್ಮೇಲೆ.